ಎಲ್ಲ ಏನು ಹೇಳ್ತೀನಿ ಅಂತಂದ್ರೆ ಅಣ್ಣ, ನಮ್ಮ ಬದುಕನ್ನು ನಾವೇ ಇದು ಮಾಡ್ಕೊಬೇಕು, ಕರೆಕ್ಟಾ? ಇನ್ನೊಬ್ರು ಬಂದು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂಬತ್ತನೇ ಕ್ಲಾಸಲ್ಲಿ ಸಂಸಾರ ಕಟ್ಕೊಂಡಂದರೆ ಅದು ನನ್ನ ಸಿಚುವೇಶನ್ ಅರ್ಥ ಮಾಡ್ಕೊಳ್ರಿ ನೀವು.
ಹೌದೌದು.
ಆಗಿನ ಟೈಮಲ್ಲಿ ಹೆಂಗಿತ್ತು ಏನಂತ. ಬನ್ನಿರಿ ಬನ್ನಿರಿ ಬನ್ನಿ ಬನ್ನಿ.
ನೀವೆಷ್ಟು ಕಷ್ಟಪಟ್ಟು ಇಷ್ಟು ಮಾಡಿದ್ದೀರ ಅಂದರೆ ಅದು ನಿಮ್ಮ ತಾಯಿಯವ್ರಿಗೆ ಫುಲ್ ಹೆಮ್ಮೆ ಅಲ್ಲ.
ಇದು ನಮ್ಮ ಹಳೆ ಮನೆ. ಹಾಂ, ಹಂಡ್ರೆಡ್ ಪರ್ಸೆಂಟ್.
ಹಾಂ
ಇದು ನಮ್ಮ ಹಳೆ ಮನೆ. ಹಳೆ ಮನೆ ಅಂತಂದರೆ ಇದು ಹಿಂಗಿರಿಲ್ಲ, ಇಲ್ಲಿವರೆಗೂ ಮನೆ ಇತ್ತು.
ಹಾಂ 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 ಹಾಂ.
ಇದು ಆ್ಯಕ್ಚುಲಿ ಹಿಂಗಿದ್ದಿದ್ದು. ಬನ್ನಿರಿ ತೋರಿಸ್ತೀನಿ ನಿಮಗೆ.
ಓಕೆ
ಈಗಿದು ಗೆಸ್ಟ್ ಹೌಸ್ ಥರ ಮಾಡಿಬಿಟ್ಟಿದ್ದೀನಿ, ಯಾರಾದರೂ ಗೆಸ್ಟ್ಸ್ ಬಂದರೆ ಅವ್ರು ಇರೋದಕ್ಕೆ.
ಓಕೆ. ಹಾಂ
ನೋಡಿ ಈ ಕಡೆ ಫ್ರಂಟು ಗೊತ್ತಾಗುತ್ತೆ ನಿಮ್ಗೆ, ಇಲ್ಲೇ ಇಲ್ಲಿದ್ದಿದ್ದು ಬಾಗಿಲು ಹಿಂಗೆ.
ಹಾಂ, ಇದು ಫ್ರಂಟು. ಹಾಂ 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 ಹಾಂ, ಬಾಗಿಲು ಈ ಕಡೆಗಿದ್ದಿದ್ದು.
ಹಾಂ, ಇದು ನಮ್ಮ ಅಣ್ಣ ತಮ್ಮ ಅಂದರು ಐದು ಜನ ನಾವು.
ಹಾಂ ಹಾಂ ಹಾಂ.
ನೋಡ್ರಿ ಇಲ್ಲಿ, ಇವರು ಫಸ್ಟು, ಇವರು ಸೆಕೆಂಡು, ಅವ್ರು ತರ್ಡು, ಇವರು ಫೋರ್ತು, ಇದು ನಾ ಫಿಫ್ತು.
ಫಸ್ಟು, ಸೆಕೆಂಡು, ಓಕೆ, ಫೋರ್ತು, ನೀವು ಫಿಫ್ತು.
ಅದು ಏನಾಯಿತು ಅಂತಂದರೆ ಆ್ಯಕ್ಚುಲಿ ಒಂದು ಇದರಲ್ಲಿ ಇಡಬೇಕಾಗಿತ್ತು, ಫಸ್ಟು ಸೆಕೆಂಡು ತರ್ಡು ಫೋರ್ತು ಫಿಫ್ತು ಅಂತ.
ಹೌದೌದೌದು.
ಬಟ್ ಅವರು ಅವ್ರವ್ರ ಅನುಕೂಲಕ್ಕೆ ತಕ್ಕದಂಗೆ ಮಾಡಿಕೊಂಡ್ರು. ನಮ್ಮ ದೇವರು, ನೀವು ಬೇಕಾದ್ರೆ ಅಲ್ಲಿಂದ ಶೂಟ್ ಮಾಡ್ಕೊಂಬಿಡ್ರಿ, ನಮ್ಮ ದೇವರು ಅದೇನೆ ಮಾರಿಯಮ್ಮ.
ಮಾರಿಯಮ್ಮ ದೇವಸ್ಥಾನ.
ಹೌದು, ನಮ್ಮ ಅಜ್ಜಿ ಅವ್ರ ಕನಸಲ್ಲಿ ಬಂದು ದೇವ್ರು ಹೇಳಿ ನಾವು ದೇವ್ರು ಮಾಡಿರೋದು ಇಲ್ಲಿ.
ಹಾಂ ಹಾಂ ಹಾಂ, ದೇವ್ರು ಮಾಡೋದು.
ಹ್ಞೂ
ನಿಮ್ಗೆ ಇಲ್ಲಿ ತುಂಬ ನೆನಪುಗಳಿರುತ್ತಲ್ಲ ಸರ್, ಆಟ ಆಡಿರೋದು, ಮ ನಿಮ್ಮ ಜ ಕಸಿನ್ಸ್ ಜೊತೆ ಆಗಲಿ, ಅಣ್ಣ ತಮ್ಮದಿರು, ಫ್ರೆಂಡ್ಸು, ಬಾಲ್ಯದ ಫ್ರೆಂಡ್ಸು.
ಹಾಂ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇನೇನೆ. ಹಾಂ, ಹೌದು. ಶೂಸ್ ಬಿಟ್ಬಿಟ್ಟು ಒಂದು ಇಬ್ಬರು ಬಂದ್ರಿ ಸಾಕು. ಹಾಂ, ಪೂನಿನೋ ಎಡ್ದು ಪರ ಬರಮ. ಇದು ಉಳ್ಳವ್ರು ಒಂದು ಶೂಟ್ ಮಾಡ್ರು ಇರು. ಇವ್ರು ನಮ್ಮ ದೊಡ್ಡಮ್ಮ.
ಅಮ್ಮ ನಮಸ್ಕಾರ.
ಬನ್ನಿರಿ ಈ ಕಡೆ.
ಹಾಂ, ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ನಮ್ಮ ನಾಲ್ಕನೇ ದೊಡ್ಡಮ್ಮ ಅಂತಂದರೆ ಇವರು ಆ್ಯಕ್ಚುಲಿ ಇವರಿಬ್ಬರೂ ನನ್ನ ತುಂಬ ಸಾಕಿದ್ದಾರೆ.
ಬಂತಾ?
ನಾವು ಒಟ್ಟು ಕುಟುಂಬದಲ್ಲಿ ಹೇಳ್ನಲ್ಲ ನಿಮಗೆ, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ ಅಂತ.
ಹಾಂ, ಹೌದೌದು
ಬಟ್ ಪ್ರತಿ ಒಂದರಲ್ಲೂ ಅವ್ರ ಮಕ್ಕಳಂತೇನೆ ನನ್ನ, ಅಂದರೆ ಅವ್ರಿಗೆ ಮೂರು ಜನ ಮಕ್ಕಳು, ನಾನು ಒಬ್ಬ ಅಂದ್ಬಿಟ್ಟು ನನ್ನ ಸಾಕೋರೆ.
ಹೌದು.
ಇಲ್ಲ ನಾ ಹೆಂಗೆ ಪರಪ್ಪ. ಹಾಂ, ಯಾರಾದ್ರೂ ಒಂದು ಇಬ್ಬರು ಬಂದರೆ ಒಳಗಡೆ ಶೂಟ್ ಮಾಡಿ.
ಬನ್ನಿ.
ಆ್ಯಕ್ಚುಲಿ ಇದು ಹಿಂಗಿರಿಲ್ಲ ಮನೆ ಇದು.
ಹಾಂ,
ನೋಡಿ, ಇವ್ರು ನಮ್ಮ ತಂದೆ, ನಮ್ಮ ತಂದೆ, ನಮ್ಮ ದೊಡ್ಡಮ್ಮ.
ಇವರಾ? ಹಾಂ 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 ಹಾಂ. ದೊಡ್ಡಮ್ಮ.
ದೊಡ್ಡಮ್ಮ ಅಂತಂದರೆ ನಮ್ಮ ಫಸ್ಟ್ ದೊಡ್ಡಮ್ಮ, ನಮ್ಮ ಅಪ್ಪ ಅವರ ದೊಡ್ಡಣ್ಣ ಹೆಂಡ್ತಿ, ಇವರು ತೀರ್ಕೊಂಡ್ರು.
ಓಕೆ. ದೊಡ್ಡಣ್ಣ. ಓಕೆ.
ಇವರು ಒಂಥರ ಲಕ್ಷ್ಮಿ ಇದ್ದಂಗೆ ನಮ್ಮ ಮನೆಗೆ.
ಹಾಂ, ನಿಮ್ಮ ಮನೆಗೆ.
ಇವ್ರು ಬಂದಮೇಲೆನೇ ನಾವು ಕುಟುಂಬದಲ್ಲಿ ಚೆನ್ನಾಗಾಗಿದ್ದು ಅಂತ. ಇವ್ರು ನಮ್ಮ ಅಜ್ಜಿ ತಾತ, ಅಜ್ಜಿ ತಾತ.
ಅಜ್ಜಿ ತಾತ. ಓಕೆ.
ಇದು ಫುಲ್ಲು ಹಾಲ್, ಇದು ಫುಲ್ಲು.
ಹಾಂ, ಇದು ಫುಲ್ಲು
ಅಂದರೆ ಈಗ ನಮ್ಮ ದೊಡ್ಡಪ್ಪ ಅವ್ರು ಸ್ವಲ್ಪ ರಿನೋವೇಟ್ ಮಾಡ್ಕೊಂಡಿದ್ದಾರೆ.
ಸ್ವಲ್ಪ ಅದೇ ರಿನೋವೇಟ್ ಮಾಡ್ಕೊಂಡಿದ್ದಾರೆ.
ನಾವಿದ್ದಿದ್ದು ಇಲ್ಲಿ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಅಂದರೆ ಇಲ್ಲಿ ಬೆ ಹುಟ್ಟಿ ಬೆಳೆದಿದ್ದು.
ಹಾಂ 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 ಹಾಂ, ಇಲ್ಲೇ ಆಟ ಆಡ್ಕೊಂಡು ಬೆಳೆದಿರೋದು.
ಈ ಗ್ರಾನೈಟ್ ಎಲ್ಲ ಹಾಕಿ ಇದು ಮಾಡಿದ್ದಾರೆ. ಇಲ್ಲಿದ್ದಿದ್ದು ಪೆರಮ ಇದೆ ತೂಟಿಂಗ ಇದು ಹಿಂಗೆ ಇದಿಲ್ಲ ರುಬ್ಕಲ್ಲ ಹಿಂಗೆ ಹಿಂಗಿಗ್ದ ಹಿಂಗಿಲ್ಲ. ಹಾಂ, ಇಲ್ಲೇ ಬನ್ನಿ ಬನ್ನಿ ಬನ್ನಿ, ಇದು ಮೇಯ್ನ್ ಇದು.
ಬನ್ನಿ ಬನ್ನಿ.
ಹಿಂಗೆ ಲೈಟ್ ಪಡ್ಪರಮ್ಮ.
ನಮ್ಮ ಮನೆಯಲ್ಲಿ ಮಿಕ್ಸಿ ಇಲ್ಲ ಅವಾಗ, ಮಿಕ್ಸಿ ಇಲ್ಲ, ಯಾವುದೂ ಇಲ್ಲ.
ಆವಾಗ ರುಬ್ಬೋದು.
ಇದೇನೆ ಈ ರುಬ್ಕಲ್ಲು.
ಹಾಂ,
ಅದು ಎಷ್ಟು ಸಾವಿರ ಲಕ್ಷ ಜನಕ್ಕೆ ಊಟ ಹಾಕಾಯ್ತು ಅಂದರೆ.
ಬುಟ್ಟಿ
ಇದು ರುಬ್ಬಿ ಮಸಾಲೆ.
ಇದು ಮೂಲೆ ಮನೆ ನಮ್ಮದು.
ಹೌದು, ಹಾಂ ಹಾಂ ಹಾಂ.
ಇದು ಇದರಲ್ಲಿ ನಾವು ನಾವೆಲ್ಲ ಇದ್ದಿದ್ದು ಇಲ್ಲೇನೆ, ಇಲ್ಲಿ ಇಲ್ಲೇ ಇಲ್ಲಿ ಫುಲ್ ಎಲ್ಲನೂ ಇರೋರು ಇದೇನೇನೆ
ಹ್ಞೂ ಹ್ಞೂ
ಇಲ್ಲೇ ಎಲ್ಲ ರುಬ್ತಾ ಇದ್ದಿದ್ದು.
ಎಲ್ಲ. ಅಂದರೆ ಎಂಥ ಸಾರಾದರೂ ಮಾಡಲಿ, ಐನೂರು ಜನಕ್ಕೆ ಮಾಡಬೇಕಾದ್ರೂ ಇದೇನೆ, ಇದು ಒಂದೇನೆ, ಮಿಕ್ಸಿ ಇಲ್ಲ, ಯಾವುದೂ ಇಲ್ಲ ಆಗಿನ ಕಾಲದಲ್ಲಿ.
ಇಲ್ಲೇ ರುಬ್ಬಬೇಕು. ಹಾಂ,
ಮಿಕ್ಸಿ ಸ್ಟಾಪ್ ಬಾನಿಗೆ.
ಇಲ್ಲಿ ಆ್ಯಕ್ಚುಲಿ ಇದು ರೂಮ್ ಆಗಿಬಿಟ್ಟೈತೆ, ನಿಮ್ಗೆ ಗೊತ್ತಾಗಲ್ಲ.
ಹೌದೌದು.
ಒಲೆ ನಮ್ದು ಹೆಂಗೆ ಅಂತಂದರೆ, ಇವಾಗ ಒಂದು ಮರ ಇತ್ತು, ಇಪ್ಪತ್ತಡಿ ಮರನ ಹಿಂಗೆ ಎತ್ಕೊಂಬಂದು ಆ ಕಡೆಯಿಂದ ಹಿಂಗೆ ಇಟ್ಬಿಟ್ರೆ ಅಷ್ಟೇ ಉರಿತಾ ಇರೋದು.
ಹಾಂ, ಸೊ ನಿಮಗೆ ತುಂಬ ಖುಷಿ ಇದಲ್ಲ ಸರ್, ನಿಮ್ಮ ನೀವು ಬೆಳೆದಿದ್ದು ಇದೆಲ್ಲ.
ಹೌದು, ಇದು ನಮ್ಮ ಹಳೆ ದೇವ್ರ ಮನೆ. ಇಲ್ಲಿ ಮೇಲೆ ಬೆಕ್ಕುಗಳು ಮರಿ ಆಗ್ತಾಯಿತ್ತು ಅಪ್ಪ ಅಲ್ಲ ಪರಮ
ಹಾಂ ಹಾಂ.
ಹ್ಞೂ
ಮನೆಯಲ್ಲಿ.
ಲೈಟ್ ಕೊಡಂಗಿ ಸಾಮುಟ್ಲಕ್ಕೆ ಅಲ್ಲ ಇದು ಫುಲ್ಲ ಇದು.
ಪೋಟಿಗಿದೆ ಅದು ಅಂಟ್ತಾ ಇಲ್ಲೇ
ಇನ್ನ ಪೂ ಇನ್ನ ಪೂಜೆ ಎಲ್ಲ ಸೆಟ್ಟಿಲೆ
ಉಳ್ಳನಾ ಪೋಡ್ರಿ ನೀ ನೀ ನಿತ್ತು ಪೋಡು ಪರಮ.
ಎಲ್ಲರಿಗೂ ಅವ್ರು ಹುಟ್ಟಿದ ಮನೆಗಳಂದ್ರೆ ತುಂಬ ಇಷ್ಟ ಇರುತ್ತೆ.
ಹೂವು ಎಣ್ಣೆ ಪಡ್ಲು ಪರಂಗೆ ಇದು
ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಇದು ನನ್ನ ಬಾಲ್ಯದ ಮನೆ.
ಹ್ಞೂ
ಮೇಲೆ ಅಂದರೆ ಇಷ್ಟು ಮನೆಯಲ್ಲೇ ನಾವು ಎಲ್ಲರೂ ಇದ್ದಿದ್ದು.
ಹಾಂ, ಒಂದೇ ಕಡೆ.
ಒಂದೇ ತವ ಇದ್ದದ್ದು ಐದು ಜನ ಊಟ ಮಾಡೋದು.
ಆಮೇಲೆ ನಮ್ಗೆ ಊಟ ಹೆಂಗೆ ಅಂತಂದರೆ, ನಮಗೆ ಬೇರೆ ಆಳುಗಳು ಬೇರೆ ಇಲ್ಲ, ಒಂದೇ.
ಹೌದು, ಎಲ್ಲ ಒಂದೇ.
ನಾನು ಹೇಳ್ದೆ ನಿಮಗೆ, ಇಡ್ಲಿ ವಡೆ ಸಾಂಬಾರು ಇವೆಲ್ಲ ನಾವು ನೋಡಿ ಎಷ್ಟೋ ವರ್ಷ ಆಗಿತ್ತೇನ ಪೆರಮ.
ಹೇಳಿದ್ರಲ್ಲ ಇವ.
ಹಬ್ಬಗಳಾಗ ಕೂಡ ಆಳುಗಳಿಗೆ ಮಾಡಾಕ್ತಾ ಇದ್ರು.
ಹ್ಞೂ, ಆವಾಗ ನಾವು ತಿನ್ನೋದು, ನಮಗೆ ಸ್ಪೆಷಲಾಗಿ ಏನೂ ಇಲ್ಲ, ಆ ರೀತಿ ಬಂದಿದ್ದು.
ಹೌದು ಹೌದು.
ಇದು ಡೈನಿಂಗ್ ಹಾಲು ಅಂದರೆ ಆವಾಗ
ಇನ್ನ ಪೂಜೆ ಮಾಡಿಲ್ಲ ನಾವೇ.
ಹ್ಞೂ, ಹುಟ್ಟಿದ ಮನೆಗಳಂದ್ರೆ
ಇದೆಲ್ಲ ಫುಲ್ಲು ಇದಿತ್ತು, ಕ್ಲಿಯರ್ ಇತ್ತಾಗ.
ಹೌದೌದು.
ಇದು ಇದೇ ನಾನು ನಾನೇ ಇದ್ದಿದ್ದು ಇಲ್ಲೇ. ಅಂದರೆ ಎಲ್ಲ ರೇ ಗೋಡೆ ಎಲ್ಲ ಅದೇ ಇದೆ, ಸ್ವಲ್ಪ ಚೇಂಜಸ್ ಆಗೈತೆ ಅಷ್ಟೇ.
ಹೌದು,
ಇದೆ ನಮ್ಮ ನಾನು ಇಲ್ಲಿ ಬೆಳೆದಿದ್ದು ಇದರಲ್ಲೇ, ಈ ಮನೆಯಲ್ಲಿ.
ಚೆನ್ನಾಗಿದೆ. ಹುಟ್ಟಿದ ಮನೆಗಳಂದ್ರೆ ಎಲ್ಲರಿಗೂ ಆಸೆ ಅಲ್ಲ ಸರ್ ಇವಾಗ.
ಹೌದು. ಹಾಂ,
ಅಡ್ಡ ಬಂತಾ?
ಆ್ಯಕ್ಚುಲಿ ಈ ಟಿ ವಿ ಇಷ್ಟು ದೊಡ್ಡ ಟಿ ವಿ ಇಲ್ಲ, ಚಿಕ್ಕ ಟಿ ವಿ ಅಲ್ಲಿರ್ತಾ ಇತ್ತು.
ಹ್ಞೂ ಹಾಂ,
ಅಂದರೆ ಇದು ಅಲ್ಲ, ಇನ್ನು ಆ ಕಡೆ ಈ ಇಷ್ಟು ಸ್ಪೇಸ್ ಆ ಕಡೆ ಇದೆ.
ಓಕೆ.
ನಾವೆಲ್ಲ ಇಲ್ಲಿ ಕುತ್ಕೊತಾ ಇದ್ರೆ ಲೈನಾಗಿ ಇಲ್ಲೇ ಮಲಗ್ತಾ ಇದ್ದಿದ್ದು.
ಅವಾಗಿನ ಕಾಲದಲ್ಲೆಲ್ಲ ಹಂಗೆ ಅಲ್ಲ ಸರ್, ಅಣ್ಣ ತಮ್ಮದಿರೆಲ್ಲ ಮಲ್ಗೋದು.
ಹೌದು, ಇದು ಬಂದ್ಬಿಟ್ಟು ಮಣ್ಣಿನ ಮಣ್ಣಿನ ಮನೆ ಇದು, ಸಿಮೆಂಟ್ ಯೂಸ್ ಮಾಡಿಲ್ಲ ಈ ಮನೆಗೆ.
ಹೌದೌದು, ಸೇರ್ ಮಣ್ಣು
ಈಗ ಇವೆಲ್ಲ ಸ್ವಲ್ಪ ರಿನೋವೇಟ್ ಮಾಡಿ ಮಾಡಿರೋದು.
ರಿನೋವೇಟ್ ಮಾಡ್ಕೊಂಡಿರೋದು.
ಫಸ್ಟ್ ಎಲ್ಲನೂ ಸಿಮೆಂಟ್, ಇದು ಮಣ್ಣು, ಮಣ್ಣಿಂದ ಮಾಡಿರ್ತಕ್ಕಂಥದ್ದು.
ಹೌದು ಹೌದು,
ಹ್ಞೂ, ಗೋಡೆ ನೋಡ್ಬೋದು ನೀವು ಎಷ್ಟು ದಪ್ಪ ಇದೆ ನೋಡ್ರಿ ಇಲ್ಲಿ.
ತುಂಬ ಚೆನ್ನಾಗಿದೆ ಮನೆಗಳು. ಹಾಂ, ಅದೇ.
ಒಂದೂವರೆ ಅಡಿ ಗೋಡೆ ಇದು ನೋಡ್ರಿ ಇಲ್ಲಿ.
ಹೌದು, ಅವಾಗೆಲ್ಲ ಹಿಂಗೆ ಅಲ್ಲ ಬರ್ತಾ ಇದ್ದಿದ್ದು.
ಹ್ಞೂ, ಅಲ್ಲ ಇಲ್ಲಿ ನೋಡ್ರಿ ಸೈಜ್ ನೋಡ್ರಿ ನೀವು,
ಹೌದೌದು ಹೌದು, ಒಂದೂವರೆ ಅಡಿ ಗೋಡೆ.
ಒಂದೂವರೆ ಅಡಿ ಗೋಡೆ ಇದು. ಹ್ಞೂ, ಆಗ ಪೂನಿಂಗ್ಲೆ ಊಟ ಊಟಕ್ಕೆ ಎప్పుడు ಪುಡ್ಸ್ಕಿರ್ತಿಪ್ಪ
ಏನೇ ಬಿಡಿಸ್ಕೋತ್ರ
ರೊಂಡೇನಾ?
ಹ್ಞೂ ವರಂಗುಟ್ಲೆ ನಿಂದು.
ಇಲ್ಲ,
ನಾಲು ಇಂಚಮ್ಮ.
ಹಾಂ, ವರಂಗುಟ್ಲೆ ಅವನು ರೇಸ್
ಇವ್ರು ನಮ್ಮ ದೊಡ್ಡಪ್ಪ, ನಾಲ್ಕನೇ ದೊಡ್ಡಪ್ಪ.
ನಮಸ್ಕಾರ ಸರ್. ನಿಮ್ಮ ಮಗನ ಬಗ್ಗೆ ಎಷ್ಟು ಖುಷಿ ಇದೆ ನಿಮಗೆ?
ನಮಗೂ ಖುಷಿ ತಾನೆ. ಏನೋ ಒಂದು ಹೆಸರು ಮಾಡು, ಒಂದು ಹೆಸರು.
ಆ್ಯಕ್ಚುಲಿ ನಾವು ಐದು ಜನ ಅಣ್ಣ ತಮ್ಮಂದ್ರು ಇದ್ರೂ ನಮಗೆ ಇವರು ಜಾಸ್ತಿ ಕನೆಕ್ಟ್ ಯಾಕಂತಂದರೆ, ಆಗ ಒಟ್ಟು ಕುಟುಂಬದಲ್ಲಿ ನಾನು ಹೇಳ್ದಲ್ಲ ಕೆಲವೊಂದು ಹೇಳಕ್ಕೆ ಬರಲ್ಲ.
ಹೌದು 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 ಹೌದು
ಫಸ್ಟ್ ಅವ್ರಿಗೆ ತಂದಿರೋದ್ರಲ್ಲಿ ಒಂದು ಅಷ್ಟಾದ್ರೂ ನಾನು ಕಳಿಸ್ತಾಯಿದ್ರು.
ಹೌದು, ಆ ಪ್ರೀತಿ ಇದ್ದೇ ಇರುತ್ತಲ್ಲ ಸರ್.
ಹಾಂ ಹೌದು. ನಮ್ಮಪ್ಪ ಮತ್ತು ಇವರು ತುಂಬ ಕ್ಲೋಸು.
ಹೌದು.
ನಮ್ಮ ತಂದೆ ತೀರ್ಕೊಂಡೋದ್ಮೇಲೆ ನನಗೆ ಹ್ಞೂ
ನಾವು ರೈತರು, ದುಡಿತಾ ಇದ್ದಿದ್ದು ರಾತ್ರಿ ಹಗಲು ಕೂಡ ತೋಟದಲ್ಲಿ.
ಹಾಂ, ಅದೇ ಹೇಳು.
ಹೌದು. ಆಮೇಲೆ ಮನೆಯಲ್ಲಿ ಮಲಗ್ತಾ ಇರಲಿಲ್ಲ, ತೋಟದಲ್ಲೇ.
ಹಾಂ, ತೋಟದಲ್ಲೇ ಮೇಲೆ.
ನಿನ್ನೆ ಕೆಲವರು ಅವಿವೇಕಿಗಳು ಹೇಳ್ತಾರೆ ನಾವು ಯಾವ ರೈತರು ಅಂತ. ನಾವು ಬೆಳೆದಿರೋ ಬೆಳೆಗಳು ಇವತ್ತು ಅವ್ರು ಬೆಳೆದ್ಬಿಟ್ರೆ ಎಲ್ಲೋ ಹೋಗ್ಬಿಡ್ತಾರೆ ಅವರು.
ಹಾಂ,
ಏನಪ್ಪ ಅದು ಏನಂತಾರೆ, ಹೊಟ್ಟೆ ಕಿಚ್ಚಿಗೆ ಮಾತಾಡ್ಬಾರ್ದಣ್ಣ, ವಾಸ್ತವ ತಿಳ್ಕೊಂಡು ಮಾತಾಡಬೇಕು.
ಹೌದೌದು ಹೌದು, ಕರೆಕ್ಟ್ ಕರೆಕ್ಟ್.
ಹ್ಞೂ ಆಮೇಲೆ ಇನ್ನೊಂದು ಏನು ಗೊತ್ತಾ, ಈ ಒಂದು ಕಡೆ ನಮ್ಮ ಕುಟುಂಬ, ಇನ್ನೊಂದು ಕಡೆ ನಮ್ಮ ವಾಯ್ತಕ್ಕೋ ಹಿಂಗೆ ನಮ್ಮ ಇವರು ಅಂತಂದರೆ ಇವರು ವಾಯ್ ವಾಯ್ತಕೋ ಇವ್ರದ್ದು ನಮ್ಗೆ
ಚಿಕ್ಕಪ್ಪ ಮಕ್ಕಳು.
ಬನ್ನಿ ಬನ್ನಿ.
ಹೆಂಗೆ ಅಂತಂದರೆ, ನಾವು ನಮ್ಮ ಅಪ್ಪ ಅವರು ಸಿಬ್ಲಿನ್ಸ್ ಇವರು ಅಂದರೆ ನಮ್ಮ ತಾತ ಅವರು.
ಹ್ಞೂ ಹ್ಞೂ, ತಾತ ಅವರು.
ಬಟ್ ಹೆಂಗೆ ಗೊತ್ತಾ ಪೈಪೋಟಿ, ಏಯ್ ಅಶ್ವತ್ಥಪ್ಪ ನಂಗೆ ನಟುಟಂಗ ಮಾಡು, ಸಂಜೀವಪ್ಪ ನಂಗೆ ಇದು ಗದ್ದೆ ಉಣ್ಬಿಟ್ರೆ ಅಂದ್ರೆ ನಾವಿನ್ನೂ ಉಣಿಲ್ಲ ಅಂತ ಆ ಥರ ಪೈಪೋಟಿ.
ಪೈಪೋಟಿಗಳ ಮೇಲೆ. ಹೌದು ಹೌದು,
ಎಲ್ದಿ ಜಗಳ ಇಲ್ಲ ಏನೂ ಇಲ್ಲ.
ಸುಮ್ಮನೆ ಪ್ರೀತಿಯಿಂದ ಅವರು ಮಾಡಿದ್ರು ನಾವು ಮಾಡ್ಬಿಡ್ಬೇಕು.
ಅಂದರೆ ಅಂದರೆ ಅವ್ರು ಮಾಡಿಬಿಟ್ರು ನಾವಿನ್ನ ಮಾಡಿಲ್ಲ.
ಹೌದು ಹೌದು ಹೌದು,
ಈ ನಮ್ಮದು ಅವ್ರದ್ದು ಪಕ್ಕ ಪಕ್ಕ ನೀನೆ. ಇವತ್ತು ನಾವು ಅಷ್ಟೇ ಚೆನ್ನಾಗಿದ್ದೀರಿ.
ಹಂಗೆ ಇರ್ಬೇಕು ಸರ್, ಅದೇ ಚಂದ.
ಹೌದು ಹೌದು.
ತುಂಬ ಕುಟುಂಬಗಳಂದ್ರೇ ಚಂದ.
ಅಂದರೆ ಒಟ್ಟು ಕುಟುಂಬ ಒಂದು ಲೆವೆಲ್ವರೆಗೂ ಅಷ್ಟೇ.
ನಮ್ಮ ಕುಟುಂಬ ಮುನ್ನೂರು ಮನೆ ಇದೆ.
ಹೌದು
ಹೇಳಿದ್ದೀನಿ ನೋಡಪ್ಪ, ಅದು ಮುಕ್ಕುಡು ಮುನಿಯಪ್ಪನ ಮಕ್ಳು ಮುಂಚಮಣ್ಣ ಮಕ್ಕಳಲ್ಲ, ಮುಕ್ಕುಡು ಮುಂಚ ಇಡೀ ಊರಲ್ಲಣ್ಣ ಯಾರಾದರೂ ಸತ್ತರೆ ಹನ್ನೆರಡು ದಿನ ಅಂಟು ನಮಗೆ.
ಎಲ್ಲ ನಮ್ಮ ಚಿಕ್ಕಪ್ಪನವ್ರು ದೊಡ್ಡಪ್ಪನವ್ರು ಮುನ್ನೂರು,
ಹೌದು.
ಒಂದೊಂದು ಟೈಮ್ ಏನಾಯ್ತು ಗೊತ್ತಾ, ಮೊನ್ನೆ ಕಂಟಿನ್ಯೂಸ್ ಒಂದು ತಿಂಗಳ ಅಂಟು, ಒಬ್ಬರಿಂದ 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 ಒಂದು ದೇವಸ್ಥಾನಕ್ಕೆ ಹೋಗಿಲ್ಲ, ಒಂದು ಇದು ಮಾಡಿಲ್ಲ, ಆ ರೀತಿ.
ಹ್ಞೂ, ಕಂಟಿನ್ಯೂಸ್. ಹೌದು ಹೌದು
ವರ್ತೂರು ಅಂತ ಅಂದಿದ ತಕ್ಷಣ ನೀವು ಯಾರನ್ನಾದ್ರೂ ಕೇಳ್ಕೊಳ್ರಿ, ನಾವು ಸುತ್ತಮುತ್ತ ಬಳಗೇರಿ ಏನು ನೋಡಪ್ಪ, ಬಳಗೇರಿ, ಪೊಣ್ತೂರು, ಜಂತ್ಕೊಂಡಳ್ಳಿ, ಕೂತ್ಕೊಂಡಳ್ಳಿ ಆಳುಗಳು ಬರೋರು ಅವಾಗ, ಎಲ್ಲರೂ ಆಳುಗಳೇ.
ಹೌದು.
ನೀವು ನಂಬಲ್ಲ, ಇಲ್ಲೆಲ್ಲ ಹಿಂಗೆ ಕೂತ್ಬಿಡ್ತಾಯಿದ್ರು ಊಟಕ್ಕೆ ಊಟಕ್ಕೆ.
ಊಟಗಳಿಗೆ. ಹಾಂ,
ಅದೊಂದು ಮಜಾ. ಆಮೇಲೆ ಅದು ಕಲ್ಲಿ ಹೆಂಗೆ ಪೋಷ್ಪರಮ್ಮ, ಅದು
ಹೌದು, ಅದು ನೋಡೋಕ್ಕೆ ಚಂದ.
ಏನಂಗಲ್ಲ ಬಾಯ್ ಆ
ಕಳ್ಕೊಂಡ್ರು ಕಲ್ಲಿಂಚಲ್ಲ, ಕಲ್ಲಿ ಕಳ್ಕೊಂಡ್ರದ್ದು.
ದೇಶಕ್ಕಿಂದ
ಹಾಂ
ಇದಿಲ್ಲ ಛತ್ರದಲ್ಲೇ ಬಸ್ಸು ಮಂಜು ಕಣಲ್ಲೇ ಬೇಕು ಎತ್ತರ ರುಬ್ರದ್ ಮಾತ್ರ
ಆಮ ಆಮ ಆ
ಡೈಲಿ ನೂರು ಜನ ಊಟ
ಹೌದು ಹೌದು, ಹೇಳಿದ್ರು.
ಲೇಬರ್ಗೆ.
ಅವೆಲ್ಲ ನೋಡೋಕ್ಕೆ ಚಂದ. ಇವಾಗ ಎಲ್ಲಿ ಆ ಥರ ಎಲ್ಲಿ?
ಅಣ್ಣ ನಮ್ಮ ಮನೆಯಲ್ಲಿ ಬೇರೆ ಇಟ್ಟು ಇದು ಹೊರಕ್ಕೆ ಇಟ್ಟು ರಾಜ ಅಂತಪ್ಪನ.
ಹ್ಞೂ
ಅಲ್ಲಣ್ಣ ಇದು ಅಲ್ಲಣ್ಣ ಅಲ್ಲಣ್ಣ ಫ್ಯಾಕ್ಟ್ರಿಗೆ ಊಟ ಹಾಕ್ಬೇಕಾದ್ರೆ ಎಷ್ಟು ಜನ?
ನೂರು ಜನ ಬೆಳಗ್ಗೆ ನಾಷ್ಟಕ್ಕೆ, ಊಟಕ್ಕೆ ಒಂದು ನೂರು ಇನ್ನೂರು ಐನೂರು ಜನ.
ಮುನ್ನೂರು ಜನಕ್ಕೆ ಊಟ. ಬಕೀಟ್ಗಳು, ಅವನ ಹೆಸರೇನೆ ಬಕೀಟ್ ರಾಜ ಅಂತ ಇಕ್ಕಿದ್ರು.
ಬಕೆಟಲ್ಲಿ ಬರ್ತಾ ಇದ್ರು ಅಂತ.
ಹಾಂ, ಅವ್ನ ಕೆಲಸ ಏನು ಗೊತ್ತಾ? ಊಟ ಬರೋದು ಅಷ್ಟೇ.
ಹೌದು,
ಅದೊಂದು ಬಕೀಟ್ ಇತ್ತು ದೊಡ್ಡದು.
ಮಗಳಾಗ ನಾವೇನ್ ಮಾಡ್ತಿದ್ವಿ ಅದು ಅವ್ರಿಗೆ ಕೊಡ್ತಾ ಇದ್ರಿ.
ಅಂದರೆ ನಮಗೆ ಬೇರೆ ಅವ್ರಿಗೆ ಬೇರೆ ಅಂತ ನಾವು ಊಟ ಮಾಡಿದ್ದೇ ಇಲ್ಲ.
ಈಗ ನಮ್ಮೊಂದು ಒಂದು ಎರಡು ಸಾವಿರದ ಹನ್ನೆರಡರಿಂದ ರೆಸಾರ್ಟ್ ಫ್ರೀ ಆಗಿದೆ.
ಎಲ್ಲರೂ ಒಂದು.
ಫ್ರೀ ಆಗಿದ್ದೀರಿ ಅದೇ ಹೇಳ್ದೆ ದೊಡ್ಡಪ್ಪ ನಾನು. ಅಂದರೆ ಇವಾಗ ಅಂದರೆ ಅಣ್ಣ ನಾವು ಇವಾಗೂ ವ್ಯವಸಾಯ ಮಾಡೋಕೆ ನಮ್ಗೆ ಭಾಳ
ಲೇಬರ್ ಸಿಗ್ತಾ ಇಲ್ಲ ನಮ್ಮ ಏರಿಯಾದಲ್ಲಿ.
ಅವಕ್ಕೂ ಇವಕ್ಕೂ ತುಂಬ ಜೀವನ ಚೆನ್ನಾಗಿದೆ.
ಇಷ್ಟ. ಅಲ್ಲ ಚೆನ್ನಾಗೈತೆ ಅನ್ನೋದಕ್ಕನ ಅವತ್ತೊಂದು ಹೆಂಗಿತ್ತು ಅಂತಂದರೆ ನಮ್ಮ ದೊಡ್ಡಪ್ಪನ ಏನು ಹೇಳ್ರೆ ಅದೇನೆ, ನಾವು ಯಾರೂ ಏನು ಮಾತಾಡೋದಿಲ್ಲ.
ಹೌದು.
ಇವಾಗ ನಮ್ಮ ದೊಡ್ಡಪ್ಪನ ಏನಿರೋ ತೋಟಗಳು ನೋಡ್ಕೊಳೋದು, ಬಟ್ ಇನ್ಕಮ್ ಇವ್ರ ಕೈಗೆ ಏನು ಬರ್ತಾರಿಲ್ಲ, ಎಲ್ಲ ಅಲ್ಲೇ.
ಹ್ಞೂ
ಅದು ಹೆಂಗೆ ಅಂತಂದರೆ ನಿಮ್ಗೆ ಒಟ್ಟು ಕುಟುಂಬದಲ್ಲಿ ಇದ್ದರೆ ಮಾತ್ರ ಗೊತ್ತಾಗುತ್ತೆ ಅದು.
ಹೌದೌದು.
ಅದು ಒಂಥರ ನರಕನೇ ಅದು ಒಂದು ಟೈಪಲ್ಲಿ ಹೇಳ್ಬೇಕಂದ್ರೆ. ಯಾಕಂತಂದರೆ ಸ್ವತಂತ್ರವಾಗಿ ಬದುಕೋಕ್ಕಾಗಲ್ಲ. ಆಮೇಲೆ ನಮ್ಮ ಅಜ್ಜಿದ ಕೆಲಸ ಏನು ಗೊತ್ತಾ, ಅವರೇಕಾಯಿ ಕಾಲ ಬಂದುಬಿಟ್ರೆ ರಾಶಿ ಬಿಡಿಸೋದು ಇಸ್ಕೋ.
ಹ್ಞೂ ಇದು ಸೀಸನ್ ಅಲ್ಲಲ್ವಾ?
ಹಾಂ, ನಮ್ಮ ಅಜ್ಜಿ ಫೋಟೋನಲ್ಲಿ ನೋಡ್ತಾರಲ್ಲ, ಅಯ್ಯೋ ಅವ್ರ ಪಾಪ ಚೆನ್ನಾಗಿ ತಿನ್ನಿ ಬಾಳೋ ಟೈಮಲ್ಲಿ ಇರಿಲ್ಲ.
ಅದೇ ಅದೇ ನೋಡಿದೆ. ಅದೇ ಅದೇ ದುಡ್ದು ಕಷ್ಟಪಟ್ಟು ಬೆಳೆದು.
ಹ್ಞೂ ಭಾಳ ಕಷ್ಟಪಟ್ಟವ್ರೆ ಅವರೆಲ್ಲ. ಹಾಂ, ಇದು ನನ್ನ ಬಾಲ್ಯದ ಮನೆ.
ಹೌದು, ತುಂಬ ಚೆನ್ನಾಗಿದೆ ಸರ್.
ಇದೆಲ್ಲ ಆಮೇಲೆ ಕಟ್ಟಿರೋದು, ಇದೆಲ್ಲ ಆಮೇಲೆ ಕಟ್ಕೊಂಡಿರೋದು.
ಹಾಂ,
ಇದೇ ನಾನು ಹುಟ್ಟು ಬೆಳೆದು ಇದು ಮಾಡಿದ್ದು. ಬರ್ತೀನಿ ದೊಡ್ಡಪ್ಪ. ಹಾಂ, ನಮ್ಮದು ಫ್ಯಾಕ್ಟ್ರಿ ಇತ್ತಾನೆ, ಇಟ್ಕೆ ಫ್ಯಾಕ್ಟ್ರಿ.
ಇಟ್ಟಿಗೆ ಫ್ಯಾಕ್ಟ್ರಿ.
ಇಟ್ಕೆ ಫ್ಯಾಕ್ಟ್ರಿ ಇಟ್ಕೆ ಫ್ಯಾಕ್ಟ್ರಿ ಇದ್ದವಾಗ ನಮ್ಮದು ಮದ ஒரு ಪದ್ನಂಜಿ ಇದಂಗ ಜೆ ಸಿ ಬಿ ಎಲ್ಲ ಇಕ್ಕಿಲ್ಲ ಹಿಂಗಿಂದಕ್ಕಲ್ಲ, ಲಾರಿಗಳು ಒಂದು ಐದು ಎಲ್ಲ ಇತ್ತು.
ಹ್ಞೂ ಹಾಂ,
ಆಮೇಲೆ ಕಾಲಕ್ರಮೇಣ ಆಳುಗಳು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ನಾವು ಅವೆಲ್ಲ ಕೊಟ್ಬಿಟ್ರಿ.
ಓ ಇವಾಗೆಲ್ಲ ಯಾರು ನೋಡ್ತಾರೆ?
ಹಾಂ, ಈಗ ಅದು ಹಂಗೆ ಐತೆ ಅಲ್ಲಿ, ಈಗ ಅದು ಫೀಲ್ಡ್ ಆಗಿಬಿಟ್ಟೈತೆ. ಅವರು ಇವರೆಲ್ಲ ಬಂದ್ರೆ ನಾವೆಲ್ಲ ಒಟ್ಟು ಕುಟುಂಬದಲ್ಲೇ ಇಷ್ಟೆಲ್ಲ ಸಂಪಾದನೆ ಮಾಡಿದ್ದಣ್ಣ.
ಹಾಂ ಹಾಂ ಹಾಂ, ಹೌದು.
ಹ್ಞೂ, ಎಲ್ಲ ಇವ್ರು ಮೊದಲನೇದವರು, ಇವ್ರು ಎರಡನೇದವರು, ಅವ್ರು ಮೂರನೇದು, ಅವ್ರು ನಾಲ್ಕನೇದು, ನಾವು ಐದನೇದು ನಾವು ಐದನೇವರು.
ಹಾಂ ಹಾಂ ಹಾಂ, ಮೂರನೇವರು, ನೀವು ಐದನೇವರು. ಕುರಿ ಫಾರಮ್ಗಳು ನಿಮ್ಮದು ಇದೆ ಅಲ್ಲ ಸರ್ ಈ ಥರ
ಇದು ನಮ್ಮ ದೊಡ್ಡಪ್ಪ ಅವರು ಮನೆ ಹತ್ರ ಮಾಡ್ಕೊಂಡಿರೋದು.
ಮಾಡ್ಕೊಂಡಿರೋದು?
ಆ್ಯಕ್ಚುಲಿ ನಾವೆಲ್ಲ ಅಣ್ಣ ತಮ್ಮಂದ್ರು ಇದ್ದವಾಗ ಒಬ್ಬೊಬ್ರದ್ದು ಬಂದ್ಬಿಟ್ಟು ನೂರು ನೂರೈವತ್ತು ಕುರಿಗಳಿತ್ತು ಸಪ್ರೇಟ್ ಸಪ್ರೇಟ್ ಆದಮೇಲೆ.
ಹಾಂ ಹಾಂ, ಹೌದೌದು
ಈ ಕಾಯಿಲೆ ಬಂತಲ್ಲಣ್ಣ, ಕೆಲವೊಂದು ಕಾಯಿಲೆಗಳು ಬಂದಮೇಲೆ ನಾವೆಲ್ಲ ಬಿಟ್ಬಿಟ್ರಿ.
ಹೌದು. ಹಾಂ, ಕರೆಕ್ಟು.
ಇವಾಗ ನಮ್ಮ ಹತ್ರ ಒಂದು ಇಪ್ಪತ್ತು ಮೂವತ್ತವೆ ಅಲ್ಲಿ ತೊ ಅಲ್ಲೈತೆ ಶೆಡ್ ಹತ್ರ.
ಹಾಂ, ಅಲ್ಲಿ ದೊಡ್ಡದು, ಅಲ್ಲಿ ಇದರಲ್ಲೇ.
ಇವಾಗ ಅಲ್ಲಿ ದೊಡ್ಡದಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲಿ ನಮ್ಮ ಮುಳಬಾಗಿಲು ಇದರಲ್ಲಿ.
ಹ್ಞೂ ಮುಳ್ಬಾಗ್ಲು. ಹಾಂ, ಮಾಲೂರು ಹತ್ರ ಅಲ್ಲ ಸರ್ ಅದು?
ಹೌದು, ಅಲ್ಲ ಕೋಲಾರ, ಕೋಲಾರ ಸ್ಟ್ರೈಟ್ ಒಂದೇ ರೋಡು.
ಕೋಲಾರ. ಹಾಂ, ಓಕೆ.
ನೋಡಿರಿ, ಇಲ್ಲಿ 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 ನೋಡ್ಕೊಂಬಂದ್ಬಿಡಿ, ಇಲ್ಲ ಅಲ್ಲಿ ನೋಡ್ಕೊಂಬಂದ್ಬಿಡೋಣ ಬನ್ನಿರಿ, ಬನ್ನಿ ಬನ್ನಿ ಬನ್ನಿ, ಅಲ್ಲಿ ನೋಡ್ಕೊಂಬನ್ನಿ ಬನ್ನಿ.
ಹಾಂ,
ಬನ್ನಿ.
ಹ್ಞೂ.
ಇದು ದೇವರು ಹೆಂಗೆ ಅಂತಂದರೆ, ನಮ್ಮ ಅಜ್ಜಿಯವರು ಕನಸಲ್ಲಿ ಬಂದು ನಾನು ನಿಮ್ಮ ಜೊತೆ ಇಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತೂ ನಮ್ಮ ಏಳಿಗೆಗೆ ಏನಾದರೂ ಅದು ದೇವರ ಆಶೀರ್ವಾದ ಅಂತಂದರೆ ಫಸ್ಟು ಈ ಅಮ್ಮನೇ, ಮಾರಿಯಮ್ಮ.
ಅಯ್ಯಮ್ಮನ ಮಾರಿಯಮ್ಮ
ಹಾಂ, ವರ್ಷಕ್ಕೆ ನಾವು ವರ್ಷಕ್ಕೊಂದ್ಸಲಿ ಎಲ್ಲರೂ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಹಬ್ಬ ಮಾಡ್ತೀರಿ.
ಮಾಡ್ತೀರಾ?
ಮರಿ ಹೊಡೆದು ಊಟ ಹಾಕಿ ಮಾಡ್ತೀರಿ.
ಮಾಡ ಹ್ಞೂ. ತಲತಲಾಂತರದಿಂದ ಬಂದಿರೋದಲ್ವಾ, ಮಾಡಲೇ ಹೌದು.
ಹೌದು ಹೌದು. ಫಸ್ಟ್ ಇದೆಲ್ಲ ಏನಿರಲಿಲ್ಲ, ಇದು ಇವಾಗ ಕಟ್ಟಿರೋದು.
ಇವಾಗ
ಹಿಂಗೆ ದೇವ್ರು ಮಾತ್ರ ಇತ್ತು, ಸಪ್ರ ಹಾಕ್ಬಿಟ್ಟು ಮಾಡ್ತಾಯಿದ್ರು.
ಚ
ಇದೆಲ್ಲ ಹಳೆವೇನೆ, ಇದು ಅದು ದೇವರು ಇಷ್ಟೇ ಇದ್ದಿದ್ದು, ಇವೆಲ್ಲ ಆಮೇಲೆ ಬಂದಿರೋದು ಇದರಲ್ಲಿ.
ಹಾಂ ಹ್ಞೂ. ಇವೆಲ್ಲ ನಡ್ಸ್ಕೊಂಡು ಹೋಗ್ಬೇಕು ಸರ್, ತಲೆತಲಾಂತರದಿಂದ ಬಂದಿರೋದು ಬಿಡಬಾರ್ದು, ನಡ್ಸ್ಕೊಂಡು ಹೋಗ್ಬೇಕು.
ಹೌದು ಹೌದು, ಬಿಡಬಾರ್ದು. ಹೌದು ಹೌದು. ಆಮೇಲೆ ಭಾಳ ಪವರ್ಫುಲ್ ಆಯಮ್ಮ.
ಹೌದು.
ಹಾಂ, ನಾವೇನು ತಿಳ್ಕೊಂಡ್ರು ಹಂಡ್ರೆಡ್.
ಹಾಂ, ಈ ಹಳೇದ ಕಾಲದ್ದೆಲ್ಲ ನೋಡೋದಕ್ಕೆ ಚಂದ.
ಹಾಂ, ಇಲ್ಲಿ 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 ಶ್ರೀ ಆದಿಶಕ್ತಿ ನಿಲಯ.
ಹಾಂ
ಮತ್ತು ಇಲ್ಲಿ ನೋಡ್ಬೋದು ನಮ್ಮ ತಾತ ಅಜ್ಜಿ ಹೆಸರು, ಯಾವ ಗಿಡಗಳೆಲ್ಲ ಉಂಡ್ಬಿಟ್ಟು ಶ್ರೀ ಮುನಿ ಅಕ್ಕಯ್ಯಮ್ಮ ಮತ್ತು ಚಿಕ್ಕ ತಿಪ್ಪಣ್ಣ.
ಹಾಂ ಹಾಂ ಹಾಂ. ಗಿಡಗಳೆಲ್ಲ ಬೆಳ್ಕೊಂಬಿಟ್ಟದೆ. ಹಾಂ, ಚಿಕ್ಕದು.
ಹಾಂ, ಮತ್ತು ಮಕ್ಕಳು ಮೊಮ್ಮಕ್ಕಳು
ಮತ್ತು ಮಕ್ಕಳು, ಮೊಮ್ಮಕ್ಕಳು.
ಕಾಣಿಸುತ್ತೆ ಅದು. ಇದು ಆ್ಯಕ್ಚುಲಿ ನಮ್ಮದು ಎಂಟ್ರೆನ್ಸು.
ಹ್ಞೂ, ಮೇನ್ ರೋಡ್ ಎಂಟ್ರೆನ್ಸ್.
ಇದೆಲ್ಲ ನಾವು ಸ್ವಂತ ಕೊಂಡಿರೋದು. ಈ ರೋಡ್ ಐತಲ್ಲ, ಇದು ನಮ್ಮದೇ ರೋಡು.
ಹಾಂ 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 ಹಾಂ.
ಇದು ಬಿ ಬಿ ಎಂ ಪಿದಲ್ಲ, ಗೌರ್ಮೆಂಟ್ದಲ್ಲ.
ಹೌದು.
ನಾವು ಅಲ್ಲೋರ್ಗೂ ನಮ್ಮದೇ ಜಮೀನು. ಬಟ್ ಇದು ಬೆಳೀಲಿ ಇನ್ನು ಮುಂದಕ್ಕೆ ಅಂತ ಅಂದ್ಬಿಟ್ಟು ಇದು ಫ್ರೀ ಆಗಿಬಿಟ್ಟಿದ್ದೀವಿ ನಾವು.
ಹಾಂ ಹಾಂ ಹಾಂ. ಫ್ರೀಯಾಗಿ ಬಿಟ್ಕೊಟ್ಟಿರೋದು.
ಹೌದು, ಈ ರೋಡ್ನ.
ಹೌದು. ಹಳೆ ಕಾಲದ ಜ ಮನೆಗಳು ಎಲ್ಲ ನೋಡೋಕೆ ಚಂದ. ಇವಾಗಿನ ಕಾಲದಲ್ಲಿ ಎಲ್ಲಿ ಈ ಥರ ಸಿಟಿ ಸೆಂಟ್ರಲ್ಲಿ ನೀವು ನೋಡ್ದಂಗೆ ಅಷ್ಟು ಇಷ್ಟು ವಿಶಾಲವಾಗಿ ಯಾರು ಇಟ್ಕೊಳಲ್ಲ.
<laughs> ಆಮೇಲೆ ಸ್ಪೇಸ್ಗಳು ಯಾರು ಇಟ್ಕೊಳಲ್ಲ ಮನೆಗಳ ಹತ್ರ. ಹೌದು, ಸ್ಪೇಸ್ಗಳು ಯಾರು ಇಟ್ಕೊಳಲ್ಲ.
ಸುತ್ತಲೂ ಮನೆಗಳೆಲ್ಲ ಆಗ್ಬಿಡ್ತವೆ, ಸುತ್ತಮುತ್ತ ಮನೆ ಪಕ್ಕ ಪಕ್ಕದಲ್ಲೇ ಮನೆಗಳ ಜಾಗ ಬಿಟ್ಕೊಳಲ್ಲ.
ಹೌದು, ಹಾಂ, ನಿಜ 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 ನಿಜ.
ಚಂದ ಇವಾಗೆಲ್ಲ ಈ ಥರ ನೋಡೋದಕ್ಕೆ. ಬೆಂಗಳೂರಲ್ಲಿ ಈ ಥರ ಎಲ್ಲ ಇವಾಗೆಲ್ಲ ಜಾಗಗಳೇ ಇಲ್ಲ ಸರ್, ಗಾಳಿ.
ಮೇಯ್ನು ಮನೆಗಳು ಕಟ್ಕೊಳಕ್ಕೆ ಜಾಗಗಳು ಇಟ್ಕೊಳಲ್ಲ, ಕಮರ್ಷಿಯಲ್ ಯೋಚನೆ ಮಾಡ್ತಾರೆ.
ಹೌದು ಹೌದು, ಇವಾಗೆಲ್ಲ ಕಮರ್ಷಿಯಲ್ ನೋಡ್ಕೊತಾರೆ.
ಹ್ಞೂ,
ಹಾಂ
ಇಲ್ಲ, ಅದು ಅವರು ಪ್ರೈವೇಸಿಗೆ ಮಾಡ್ಕೊಂಡಿರೋದು ಅದು. ಅದೇನು ಇದು ಆ್ಯಕ್ಚುಲಿ ಇಲ್ಲಿವರೆಗೂ ರೋಡ್ ಇದೆ ಇದು, ಇಲ್ಲಿ ಕಾಣಿಸುತ್ತಲ್ಲ ನಿಮಗೆ.
ಹಾಂ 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 ಹಾಂ. ಹೌದೌದೌದು.
ಇದು ಇದು ಶಾಶ್ವತ ಇಲ್ಲ ಇದು, ಇದೆಲ್ಲ ಒಡೆದಾಕಿ ಎತ್ತಬೇಕಿದು.
ಹಾಂ ಹಾಂ ಹಾಂ. ಇದೆಲ್ಲ ಸದ್ಯಕ್ಕೆ
ಈಗ ತಕ್ಷಣಕ್ಕೆ ಐತೆ ಅಷ್ಟೆ, ತಕ್ಷಣಕ್ಕಷ್ಟೆ. ನಮ್ಮದು ಈ ಕಡೆನೇ ಇದ್ದಿದ್ದು ಎಂಟ್ರೆನ್ಸು, ಇಲ್ಲಿ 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 ಇದ್ದಿದ್ದು ಈ ಮನೆಗೆ ಮನೆಗೆ.
ಎಂಟ್ರೆನ್ಸು ಇದು ಇಲ್ಲಿ ಈ ಬಾಗಿಲು. ಹಾಂ, ಈ ಕಡೆಗೆ. ಹಾಂ ಹಾಂ.
ಬಟ್ ಆ ಕಾಲಕ್ರಮೇಣ ಏನು ಮಾಡಿದ್ರೆ ಅಂತಂದರೆ, ಇವಾಗ ನಾವು ಹಿಂದೆ ಅದು ಎಲ್ಲ ಹಸುಗಳ ಮನೆ ಇದ್ದಿದ್ದು, ಇವಾಗ ನಾವು ಮನೆ ಕಟ್ಟಿರೋದು.
ಹ್ಞೂ. ಹಾಂ,
ಆ್ಯಕ್ಚುಲಿ ನಮ್ಮ ಮನೆ ಹೆಸರು ಬಂದ್ಬಿಟ್ಟು ನಂದಗೋಕುಲ ಇದು ಇಲ್ಲಿಂದ.
ನಂದಗೋಕುಲ ಇಲ್ಲಿಂದ.
ನಾವು ಅದು ಇನ್ನೂ ಇದಾಕಿಲ್ಲ ಬಂಡಿ.
ಇದು ಇದ್ರದ್ದು ಬಂಡಿ ನಿಮ್ಮದೇ ಅಲ್ಲ ಸರ್ ಇದು?
ಹೌದು ಹೌದು, ಇದು ಬಂದ್ಬಿಟ್ಟು ಟೀ ಕುಡ್ದು, ಇದು ಟೀ ಕುಡ್ದು.
ನೋಡಿದ್ದೀನಿ ವಿಡಿಯೋಗಳಲ್ಲೆಲ್ಲ. ಟೀ ಕುಡ್ದು
ಇವತ್ತು ಈ ಥರ ಬಂಡಿಗಳೆಲ್ಲ ನೋಡೋಕೆ ತುಂಬ ಕಷ್ಟ, ಎಲ್ಲಿ ಯಾರೂ ಇಟ್ಟಿಲ್ಲ.
ಕಷ್ಟ. ಹೌದು ಹೌದು ಹೌದು.
ಇವತ್ತು ಇದ್ರ ಮೇಲೆ ನಾವು ಹೋದರೆ ಅದು ಫೀಲೇ ಬೇರೆ.
ಹೌದೌದು, ಆಡಿ ಬೆಂಜಲ್ಲಿ ಹೋಗೋದಕ್ಕಿಂತ ಇದ್ರ ಫೀಲ್ಗಳೇ ಚಂದ ಇವತ್ತಿಗೂ.
ಹ್ಞೂ ಹಾಂ ಅದೇ ಇವತ್ತು ನಮ್ಮ ಎಂಟ್ರೆನ್ಸಲ್ಲಿ ಅದನ್ನ ಇಟ್ಟಿದ್ವಿ. ಮೊನ್ನೆ ಎಲ್ಲ ಹೋಗಿ ಬಂದೈತೆ ಇದಕ್ಕೆ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಮತ್ತು ಈ ಅಣ್ಣಮ್ಮ ಹಬ್ಬಗಳಿಗೆಲ್ಲನೂ.
ಹೌದು. ಹಾಂ
ಎಡ ಇವಾಗ ನಮ್ಮ ತೋಟದಲ್ಲಿ ಸೇಮ್ ಇದೇ ಮರನೇ, ಅಲ್ಲಿಂದ ಉಳಿಕೆ ಆಗಿದ್ದು ತಂದು ಎರಡು ಇಟ್ಟಿದ್ದೀರಿ ಇಲ್ಲಿ.
ಹಾಂ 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 ಅಲ್ಲಿ.
ಈ ಸ್ಟೇಜಲ್ಲಿ ಐತೆ ಅಲ್ಲಿ ನಮ್ಮ ತೋಟದಲ್ಲಿ ಮುಳಬಾಗ್ಲಲ್ಲಿ.
ಹೌದು,
ನೀವು ಒಂದ್ಸಲಿ ಬಂದರೆ ಅಲ್ಲಿ ನಿಮಗೆಲ್ಲ ಫುಲ್ಲು ಕ್ಲಿಯರ್ ಕ್ಲಿಯರ್ ಇದಾಗುತ್ತೆ.
ಬರ್ತೀನಿ ಸರ್ ಯಾವಾಗನ, ಅದನ್ನು ಮಾಡೋಣ. ಬರ್ತೀರಿ ಬರ್ತೀರಿ ನಿಮ್ಮ ತೋಟಕ್ಕೆ ಒಂದ್ಸಲ ಬರ್ತೀರಿ, ಬಂದು ಅದು ಒಂದ್ಸಲ ಮಾಡೋಣ.
ಹ್ಞೂ
ಹೌದು.
ಇಷ್ಟು ನನ್ನ ಬಾಲ್ಯದಿಂದ ಈಗಿನವರೆಗೂ ಇರ್ತಕ್ಕಂಥ ಜರ್ನಿ.
ಹಾಂ, ತುಂಬ ಚೆನ್ನಾಗಿದೆ. ಹೌದು ಹೌದು, ಗಿಡಗಳು.
ಆಮೇಲೆ ಇಲ್ಲಿ ಮನೆ ಮುಂದೆ ಗಿಡ ಮರ ಎಲ್ಲ ಇರಬೇಕು, ಏನೋ ದೇವ್ರಿಗೆ ಹೂಗಳಿರ್ಬೋದು, ಅದಕ್ಕೋಸ್ಕರ ಇಷ್ಟು ಜಾಗನ ನಾವು ಇಟ್ಕೊಂಡಿರೋದು ಇಲ್ಲಿ.
ಹಾಂ ಹೌದು, ನಿಮ್ಮ ತಾಯಿಯವ್ರಿಗೂ ಇಷ್ಟ ಅನ್ಸುತ್ತೆ ಇದೆಲ್ಲ ಹೂವುಗಳು.
ಹೌದು, ನಾ ಎಲ್ಲ ತೋಟ ಗದ್ದೆಗಳು ಮಾಡ್ಕೊಂಡು ಬಂದವರಲ್ಲ ನಾವು.
ಹೌದು ಹೌದು,
ಇವಾಗ ನಾನು ಏನು ಹೇಳ್ತೀನಿ ಅಂದರೆ, ನಮ್ಮನ್ನು ರೈತರಲ್ಲ ಅನ್ನೋರು ಅವ್ರು ಎಷ್ಟು ರೈತರು ಅನ್ನೋದು ಡಾಕ್ಯುಮೆಂಟ್ಸ್ ಕೊಟ್ಟರೆ ಅಲ್ವಾ?
ಅದೇ ಅದೇ.
ರೈತನಿಗೆ ಡಾಕ್ಯುಮೆಂಟ್ಸ್ ಇಲ್ಲಣ್ಣ.
ಹೌದು
ಇವಾಗ ನಾವು ಅದೆಲ್ಲ ಇಟ್ಕೊಂಡಿದ್ರೆ ನಾವ್ಯಾಕೆ ರೈತರಾಗ್ತೀರಿ ಅಲ್ವಾ?
ಹೌದು ಹೌದು
ನಾನು ಹೇಳ್ದಲ್ಲ ನಿಮಗೆ, ನಮ್ಮ ಕಣ್ಜಗಳು ನೀರು ನುಗ್ಗಿಬಿಟ್ಟು ಹೋದವಾಗ ಇಡೀ ಊರು ಜನ ಬಂದು ಎಷ್ಟೋ ಜನ ಬಾಯ್ ಬಾಯ್ ಬಡ್ಕೊಂಡವ್ರೆ. ಎಷ್ಟು ಸಾವಿರ ಜನ ತಿನ್ನೋರು ಈ ಅನ್ನನ, ಈ ರಾಗಿನ ಹಂಗೆ.
ಹೌದು.
ನೋಡಿ,
ಓಕೆ.
ಇದು ಒಬ್ಬೊಬ್ರಿಗೂ ಅರ್ಥ ಮಾಡ್ರಿ, ಒಂದು ಬಂದ್ಬಿಟ್ಟಿದ್ದು
ಹ್ಞೂ
ಎಷ್ಟು ಗಂಟೆಗೆ ಬರ್ತೀರಾ ಬೆಳಗ್ಗೆ?
ಮೂರು ಸಾವಿರದ ಆರುನೂರು ರೂಪಾಯಿ ಬರುತ್ತೆ ನಾವು ಮಾಡಿಸಿದ್ದು.
ಓಕೆ, ನೀವು ಮಾಡಿಸಿದ್ದೀರಾ ನೋಡಿ.
ಹನ್ನೊಂದು ಗಂಟೆ ಮೇಲೆ ಒಂದು ಗಂಟೆ ಒಳಗಡೆ ಬಂದುಬಿಡಿ.
ಇದು ರಾಮ ಲಕ್ಷ್ಮಣನ ಸರ್?
ಹೌದು, ಮನೆ ಹೌದು.
ಅದೇ ಅಲ್ಲಿ ಅಂದ್ಕೊಂಡೆ ನೋಡಿ.
ಫ್ರಂಟ್ ತೋರಿಸಿ ಸರ್.
ಇದು ಆ್ಯಕ್ಚುಲಿ ಮೆಟೀರಿಯಲ್ ನೋಡ್ರಿ, ಹೊಡೆದ್ರೂ ಕೆಳಗೆ ಬಿದ್ರೂ ಏನಾಗಲ್ಲ ಇದು.
ಹೌದು ಹೌದು ಹೌದು. ಹ್ಞೂ
ಇವಾಗ ಎಲ್ಲರೂ ಕೊಡ್ತಾರೆ, ಮುನ್ನೂರು ರೂಪಾಯಿಗೂ ಕೊಡ್ಬೋದು.
ಹೌದು, ಮಾಡಿಸೋ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ಕ್ವಾಂಟಿಟಿ ಕ್ವಾಲಿಟಿ.
ಬಟ್ ಇದು ಹೌದು ನಿಜ. ಕಟ್ಟಿಡಿದು ಇವಾಗ ಇದು ಇದೆ. ಇವಾಗ ನೆಕ್ಸ್ಟ್ ಈ ರೇಸ್ಗೆ ರೇಸ್ಗೆ ಅದು
ನೆಕ್ಸ್ಟ್ ರೇಸ್ಗೆ ಸೊ ಯಾವಾಗ ಮಾಡಬೇಕು ಅಂತ ಇದ್ದೀರಾ ಸರ್ ರೇಸ್?
ಮಾರ್ಚಲ್ಲಿ ಮಾರ್ಚಲ್ಲಿ
ಮಾರ್ಚಲ್ಲಿ. ನೀವು ಲಾಸ್ಟ್ ಟೈಮ್ ಬಿಗ್ ಬಾಸಿಂದ ಆಚೆ ಬಂದಾಗ ಸುದೀಪ್ ಸರ್ ಹತ್ರ ಹೇಳಿದ್ರಿ, ನೆಕ್ಸ್ಟ್ ಸುದೀಪ್ ಸರ್ನ ಕರೆಸ್ಬೇಕು ಅಂತ hallikar ರೇಸ್ ಮಾಡಿದಾಗ.
ಹೌದು ಹೌದು ರೇಸ್ಗೆ ನಿಜ ಬರ್ತಾರೆ ಬರ್ತಾರೆ. ಇದರಲ್ಲೂ ಇದೆ, ಬೀಗ ಹಾಕಿದ್ದಾರೆ.
ಹಾಂ
ಸುಮಾರು ಆರಾಗ್ಲು ಇವಾಗ ನಮ್ಮ ಫ್ಯಾನ್ಸ್ ಅವರು ಇವರು ಬಂದಣ್ಣ ನನಗೆ ಬೇಕಣ್ಣ ಎತ್ಕೊಂಡು ಹೋಗ್ತೇನೆ, ಸರಿ ಎತ್ಕೊಂಡು ಹೋಗ್ರಿ ಅಂತ ಕೊಟ್ಬಿಟ್ಟಿದ್ದೀನಿ.
ಹ್ಞೂ ಹೌದು.
ಈ ಗಂಧದಾರಗಳು ಇದೈತಲ್ಲ, ಯಾವುದು ಏಲಕ್ಕಿ ಹಾರಗಳು, ಅವೆಲ್ಲ ನಾವು ಎತ್ತಕ್ಕೆ ಆಗಲ್ಲ, ಒಂದೊಂದು ಅಷ್ಟಷ್ಟು ದೊಡ್ಡ ದೊಡ್ಡದು ಕೊಟ್ಟಿದ್ರು.
ಹಾಂ ಹಾಂ ತೂಕ ಜಾಸ್ತಿ. ಹಾಂ
ಆಮೇಲೆ ರುದ್ರಾಕ್ಷಿ ಹಾರಗಳು ಅವೆಲ್ಲನೂ.
ಹ್ಞೂ
ಇಷ್ಟು ನಾನು ಗಳಿಸಿರೋದು.
ಇದರಲ್ಲ.
ಆ್ಯಕ್ಚುಲಿ ನಾನು ಫಸ್ಟು ಒಳ್ಳೆ ಕೋಳಿ ಪಂದ್ಯಗಾರ ನಾನು. ಇವೆಲ್ಲ ಪಂದ್ಯದ ಕೋಳಿಗಳಿವೆಲ್ಲ.
ಹಾಂ, ಪಂದ್ಯದ ಕೋಳಿಗಳು.
ಹೌದು, ನೋಡ್ರಿ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ನೋಡ್ರಿ ಓಪನ್ ಗೊತ್ತಾಯ್ತಾ ನಿಮಗೆ?
ಹೆಂಗೆ ಕಚ್ತೆ? ಹಾಂ,
ಸರ್ ಒಂದೇ ನಿಮಿಷ, ಬಿಸಿಲಿದೆ ಸ್ವಲ್ಪ.
ನೋಡ್ರಿ ಇವಾಗ ಕಚ್ಚಿತ್ತು.
ಹಾಂ,
ಸಕ್ಕರ್ ಶಾರ್ಪ್ ಆಗಿದಲ್ಲ.
ಹಾಂ
ಇದು ಫೈಟರ್ ಕೋಳಿ ಅಂತಾರಲ್ಲ
ಹೌದು ಹೌದು.
ಪಂದ್ಯಕ್ಕೆ ಹೋಗ್ತೀರಾ ಸರ್ ಇವಾಗ್ಲೂ?
ಈಗ ಹೋದರೆ ಹಾಕ್ತಾರೆ ಮೀಡಿಯಾನಾಗ ಅಷ್ಟೇ ನನ್ನ. ಬಟ್ ಅದು ಬಿಡೋಕ್ಕಾಗಲ್ಲ, ಅದನ್ನ ಇಟ್ಟಿದ್ದೀನಿ ಅಷ್ಟೇ.
ಅದೇ ಅದೇ.
ಹ್ಞೂ ಅದು ಇವಾಗ ಕೋಳಿ ಮುಂದೆ ಬಿಟ್ಟರೆ ಬೇರೆ ಕೋಳಿನ ಬಿರೆ ಅದ್ರ ಕಾಲಲ್ಲೇ ಒಡ್ಸಾಯಿಸುತ್ತೆ.
ಹಾಂ ಹೌದು,
ಹಾಂ ಇಲ್ಲಿ ನೋಡ್ರಿ ಬ್ಲಡ್ ನಿಲ್ತಾ ಇಲ್ಲ. ಏ ರಪ್ಪನ್ ಪಟ್ರು ಕೋಯಿ ಯಾರಲ್ಲೋ ಚಂಪಟ್.
ನಿಂದೇನೋ?
ಇದು ಇದು ಬಂದ್ಬಿಟ್ಟು ಹ್ಞೂ
ಅದು ನಿಲ್ತಾ ಇಲ್ಲ ಅದು ಬ್ಲಡ್ಡು.
ಇಲ್ಲ ಇಲ್ಲ ಸರ್ ಹೋಗಿ ಸರ್ ಹೋಗಿ.
ರಪ್ಪ. ಪ್ರಾಣಿಗಳು ಒಲವು ಎಷ್ಟಿದೆ ಅನ್ನೋದು ನಿಮಗೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಸರ್.
ಹಾಂ
ಯಾಕೆಂದರೆ ಎಲ್ಲ ಎಲ್ಲರಿಗೂ ಅದು ಒಲಿಯಲ್ಲ.
ಹೌದು.
ಪ್ರಾಣಿಗಳು ಅಂದರೆ ಎಲ್ಲರಿಗೂ ಅದು ಅಷ್ಟು ಸುಲಭವಾಗಿ ಒಲವು ಬರಲ್ಲ. ನಿಮ್ಗೆ ಆ ಒಲವನ್ನ ಕಾಪಾಡ್ಕೊಂಡು ಬಂದಿದ್ದೀರಲ್ಲ, ಸಂತೋಷ ಆಗುತ್ತೆ. ಇಷ್ಟು ಪ್ರಾಣಿಗಳು ನೀವು ಸಾಕಿರೋದು, hallikar ರೇಸ್ ಮಾಡೋದಿರ್ಬೋದು, ಕುರಿಗಳು, ಕೋಳಿಗಳು. ಡೈಲಿ ರೌಂಡ್ ಮಾಡ್ತಿರ್ತೀರಲ್ಲ ಸರ್ ನೀವು ಇಲ್ಲಿ ತೋಟದಲ್ಲಿ ಇಲ್ಲೆಲ್ಲ ಓಡಾಡ್ಕೊಂಡು ಹಸುಗಳ ಜೊತೆ ಎಲ್ಲ?
ಹಾಂ ಮಾಡ್ತು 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 ಮಾಡಿ ಹಾಂ ಹೋಗ್ತಾ ಇರ್ತೀನಿ.
ಹ್ಞೂ
ಸರ್, ಇದು ಅಪಾರ್ಟ್ಮೆಂಟ್ ನಿಮ್ಮದೇ ಅಂತ ಕೇಳಿ.
ಹೌದು ನಮ್ಮದೇನೆ. ಇನ್ನು ಬೇರೆಯವ್ರದ್ರಲ್ಲಿ ಹಿಂಗೆ ಓಡಾಡೋಕ್ಕಾಗ್ತದೆ? ಆ್ಯಕ್ಚುಲಿ ನಮ್ದು ಇಲ್ಲಿ ಮೂವತ್ತೆಂಟು ಎಕರೆ ಜಮೀನು.
ಮೂವತ್ತೆಂಟು ಎಕರೆ ಆ ಮೂಲೆಯಿಂದ ಹಿಡಿದು.
ಅಲ್ಲಿಂದ ಹಿಡಿದು ಹಿಂಗೆ ಹೋಗಿ ಹಿಂಗೆ ಮತ್ತು ಆಪೋಸಿಟ್ ಕಾಣಿಸ್ತೈತಲ್ಲ ಅದು ನಮ್ಮದೇನೆ.
ಹಾಂ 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 ಸೊ ಅದೇ ಇದು ಕೆರೆವರೆಗೂ
ಇದು ಇಲ್ಲಿಂದ ಅದು ಕೆರೆವರೆಗೂ ಐತೆ ಇದು ಇದು ಆಮೇಲೆ ಆ ಕಡೆ ಒಂದು ಏಳುವರೆ ಎಕರೆ ಐತೆ. ನಾವೆಲ್ಲ ಐದು ಜನ.
ಏಳುವರೆ ಎಕರೆ
ಮುಂದೆ ಇಲ್ಲ ಇಲ್ಲ ಅದು ಬೇರೆ. ಶೋಭಾ ಅವ್ರು ತಗೊಂಡಿರೋದೆಲ್ಲರೂ ಇಪ್ಪತ್ತು ಲಕ್ಷ ಐವತ್ತು ಲಕ್ಷಕ್ಕೆ ಎಕರೆ.
ಎಲ್ಲ ನೀವು
ಇವಾಗ ನಮ್ಮ ಕಡೆ ಗುಂಟೆ ಕೊಡಲ್ಲ ಯಾರನ್ನು. ಅದು ಲಮ್ಸಮ್ ಜಾಗ. ಅಂದರೆ ಇದು ಫುಲ್ಲು ಹಣ. ಆಗ ಯಾರು ಬರ್ತಾ ಇರಲಿಲ್ಲಣ್ಣ ಈ ರೋಡಲ್ಲಿ. ಎಂಟು ಗಂಟೆ ಮೇಲೆ ಜನ ಓಡಾಡ್ತಾ ಇರಲಿಲ್ಲ. ನೀವು ನಂಬ್ತೀರ ಬಿಡ್ತೀರ.
ಇರೋ ಮೀಟಿಂಗ್ ಸ್ಕೆಡ್ಯೂಲ್ಸ್ಗಳು ಬಿಟ್ಟು ಇದನ್ನೆಲ್ಲ ನೋಡ್ಕೊಳೋದಕ್ಕೆ ಕಷ್ಟ ಆಗುತ್ತೆ ಸರ್ ನಿಮಗೆ?
ಅಂದರೆ ನಾವು ಇವಾಗ ಹೆಂಗೆ ಅಂತಂದರೆ ಇವಾಗ ಅಲ್ಲಿ ಅವ್ರು ಯಾರು ನೋಡ್ಕೊತಾರೋ ಅವ್ರಿಗೆ ಅದು ಒಪ್ಸಿರ್ತೀನಲ್ಲ, ಅದರಲ್ಲಿ ಏನು ತೊಂದರೆ ಬರಲ್ಲ.
ಹಾಂ ಹಾಂ, ಒಪ್ಸ್ಬಿಟ್ಟಿರ್ತೀರ. ಹ್ಞೂ
ದಿನ ಚೆಕ್ ಮಾಡಿ ಬದುಕೋಕ್ಕಾಗಲ್ಲಣ್ಣ, ಒಂದು ನಂಬಿಕೆ ಇರಬೇಕು.
ಹೌದು ಹೌದೌದೌದು. ಈಗ ನಂಬಿಕೆ ಇಲ್ದಿದ್ರೆ ಏನೂ ಮಾಡೋಕ್ಕಾಗಲ್ಲ ಸರ್.
ಇದಿದ್ರೇ ಮಾಡೋಕ್ಕೆ ಸಾಧ್ಯ. ಹಾಂ ಆಗಲ್ಲ ಆಗಲ್ಲ. ಸುಮ್ಮನೆ ಪ್ರತಿಯೊಂದಕ್ಕೂ ನಾವು
ಹಾಂ
ಏನಂತೀರ ಚೆಕ್ ಮಾಡಿ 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 ಮಾಡೋಕ್ಕಾಗಲ್ಲ.
ಇದು ಬೇರೆ ಇವುಗಳಿಗೋಸ್ಕರನೇ ಇವತ್ತು ಬಾಡಿಗೆ ಕೊಟ್ಟರೆ ಇದು ಎಷ್ಟೋ ಕೊಡ್ತಾರೆ.
ಖಾಲಿ ಬಿಟ್ಕೊಂಡು.
ಬಟ್ ಆದ್ರೂ ನನಗೆ ಇಲ್ಲಿ ಏ ನಾನು ಬಂದಿದ ತಕ್ಷಣ ಇವುಗಳು ನೋಡಬೇಕು.
ಹೌದೌದು ಹೌದು. ಇಲ್ಲಿ ಈ ವರ್ತೂರಲ್ಲಿ ಇರೋ ರೇಟ್ಗೆ ನೀವು ಖಾಲಿ ಬಿಟ್ಕೊಂಡಿರೋದೇ ನಿಮ್ಮ ಒಲವುಗಳಿಗೋಸ್ಕರ.
ಹಾಂ ಹೌದು, ಇದಿನ್ನೂ ಅಪ್ಗ್ರೇಡ್ ಮಾಡ್ತೀನಿ ಇದೆಲ್ಲ ಶೆಡ್ಡೆಲ್ಲನೂ.
ನಿಮ್ಮ ಹಾಂ
ಸದ್ಯಕ್ಕೆ ಇವಾಗ ಹಿಂಗೈತೆ, ನೆಕ್ಸ್ಟ್ ಎಲ್ಲ ಇನ್ನೂ ಚೆನ್ನಾಗಿ ಇದು ಮಾಡ್ತೀನಿ.
ಹಾಂ ಅದೇ ಅಲ್ವಾ ಸರ್ ರಾಮ ಲಕ್ಷ್ಮಣ ಲಾಸ್ಟಲ್ಲಿ
ಹ್ಞೂ ಆ ಕಡೆ ಇರೋಲ್ಲ ಆಮೇಲೆ. ಇದು ಬಂದ್ಬಿಟ್ಟು ಏಕಲವ್ಯನ ಮಗಳಿದು.
ಏಕಲವ್ಯನ ಮಗಳು
ಹೌದು, ಇವ್ರ ತಂದೆನೇ ಇಪ್ಪತ್ತಾರು ಲಕ್ಷಕ್ಕೆ ಮಾರಿದ್ದು.
ಇಪ್ಪತ್ತಾರು ಲಕ್ಷಕ್ಕೆ.
ಹೌದು, ಇವ್ರ ತಂದೆನೇ.
ಹಾಂ,
ಏಯ್ ವಡೆ ಎಂತಕ, ಏಯ್ ಹಾಂ ವಡೆ ಎಂತಕ,
ಏನು ಹೈಟ್ ಇದಾವೆ ನೋಡಿ. ಎಷ್ಟಿರ್ಬೋದು ಸರ್ ಇದಕ್ಕೆ ವಯಸ್ಸೆಲ್ಲ?
ಏಯ್ ನಡ್ರಂತಕ ನಡ್.
ಎಷ್ಟು ಹೈಟಾಗಿಳಿದ, ಎಷ್ಟು ವಯಸ್ಸಿರ್ಬೋದು ಸರ್ ಇದಕ್ಕೆ?
ಹಾಂ, ಇವುಗಳಿಗೆ ಇವಾಗ ಒಂದು ಹತ್ತು ವರ್ಷ ಆಗಿರ್ಬೋದು.
ಹತ್ತು ವರ್ಷ.
ಏಯ್ ಅದು ಅಷ್ಟು ಮಾಡತ್ತಲ್ಲ, ನೀವು ಹೋಗ್ಬಿಡ್ರಿ, ಅದೇನು ಮಾಡಲ್ಲ.
ಹಾಂ, ಅದೇ.
ಇವಾಗ ನೋಡ್ರಿ, ಸುಮ್ಮನೆ ಅಲ್ಲಿ ಇದ್ದಾಗ ಏನು ಮಾಡ್ತವ
ಹಾಂ, ಮುಟ್ಬೋದಾ ಸರ್?
ಮಾಡ್ರಿ, ಮುಟ್ಟಿ ಮುಟ್ಟಿ.
ನೋಡಿ ಎಷ್ಟು ಚೆನ್ನಾಗಿ ನಿಮ್ಮೆಲ್ಲ ಅದು ನೀವು ಯಾರು ಅಂತ ಗೊತ್ತದಕ್ಕೆ.